ಪೂರ್ವ ನಿಗದಿತ ಭಟ್ಕ ಸಚಿವನಾಗಿ ಪ್ರಥಮ ಕಾಂಗ್ರೆಸ್ ಕಚೇರಿ ನಾನು ಭೇಟಿ ಕೊಡ್ತೇನೆ ಅಂತ ಹೇಳಿ ಹಿರಿಯರು ನನ್ನ ಹಾಗೆಯೇ ಇನ್ನೊಬ್ಬರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಎಚ್ ಖಾದರ್ ಅವರೇ, ಹಾಗೇನೆ ನಮ್ಮ ಅಶೋಕ್ ಕುಮಾರ್ ಕ್ಷೇತ್ರಕ್ಕೆ ಸೇರ್ತದೆ. ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಒಂದು ಸದಾವಕಾಶ ಬಹುಶಃ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಒಬ್ಬ ವಿದ್ಯಾರ್ಥಿ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಯುವಕ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಪ್ರದೇಶ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ, ಪ್ರದೇಶ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ, ಪ್ರಸ್ತುತ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡತಕ್ಕ ಅವಕಾಶ ಕಾಂಗ್ರೆಸ್ ಪಕ್ಷ ನನಗೆ ಕೊಟ್ಟಿದೆ. PL ಬ್ಯಾಂಕ್ನ ಅಧ್ಯಕ್ಷನಾಗಿ 3 ಸಲ ಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಅವಕಾಶ ಕಾಂಗ್ರೆಸ್ ಕೊಟ್ಟಿದೆ. ಜನ್ಮ ಜನ್ಮಾಂತರ ಕಾಲದಲ್ಲೂ ಕೂಡ ಕಾಂಗ್ರೆಸ್ ಋಣದಿಂದ ಮುಕ್ತನಾಗಲಿಕ್ಕೆ ನನ್ನ ಕಂಡು ಸಾಧ್ಯ ಇಲ್ಲ. ಅದಕ್ಕಾಗಿ ನನ್ನ ಋಣ ತೀರಿಸ್ತಕ್ಕಂಥ ಒಂದು ಕರ್ತವ್ಯದ ದೃಷ್ಟಿಯಲ್ಲಿ ನಾನು ಕಾಂಗ್ರೆಸ್ ಆಫೀಸ್ ಭೇಟಿ ಕೊಟ್ಟಿದ್ದೇನೆ. ನನ್ನ ಒಂದು ಮಾತು ಯಾವಾಗಲೂ ನಿಮಗೂ ಅದನ್ನ ಹೇಳ್ತೇನೆ. ನಾನು ಯಾವಾಗಲೂ ನನ್ನ ಸ್ನೇಹಿತರ ಜೊತೆ ಹೇಳುದು, ಕಾಂಗ್ರೆಸ್ ಅಂತ ಹೇಳಿದಾಗ ಕಾಂಗ್ರೆಸ್ is my religion ಅಂತ. ನಾನು ಯಾರಿಗೂ ಎಲ್ಲರ ಜೊತೆ ಹೇಳ್ತೇನೆ, Congress is my religion, Congress ನನ್ನ ಧರ್ಮ, ಕಾಂಗ್ರೆಸ್ ಬಿಟ್ಟು ಇನ್ನೊಂದಿಲ್ಲ. ಯಾವುದೇ ಸಂದರ್ಭ ಬಂದಾಗ, ನನಗೆ ಯಾವುದೇ ಅವಕಾಶ ಇಲ್ಲ ಸಂದರ್ಭ ಕೂಡ ನಾನು ಕಾಂಗ್ರೆಸ್ನ ಬಿಟ್ಟು ನಮ್ಮ ಕಾರ್ಯ ಇಲ್ಲ. ಕಾಂಗ್ರೆಸ್ ನಮಗೆ ಮುಖ್ಯ. ಯಾಕೆಂತಂದ್ರೆ ಈ ದೇಶದ ಭಾವೈಕ್ಯತೆ ಉಳಿಸ್ತಕ್ಕಂಥದ್ದು, ಈ ರಾಷ್ಟ್ರ ಅಖಂಡತೆ ಉಳಿಸ್ತಕ್ಕಂಥದ್ದು, ಈ ರಾಷ್ಟ್ರ ಸಾರ್ವಭೌಮತೆ ಉಳಿಸ್ತಕ್ಕಂಥದ್ದು, ಸಾಮಾಜಿಕ ಸಾಮರಸ್ಯವನ್ನು ಉಳಿಸ್ತಕ್ಕಂಥ ಕೆಲಸ ಬಹುಶಃ ಒಂದು ಬಲಿಷ್ಠ ಜಾತ್ಯತೀತ ರಾಜ್ಯ ಪಕ್ಷವಾದ ಕಾಂಗ್ರೆಸ್ ಮಾತ್ರ ಸಾಧ್ಯ ಅನ್ನುವಂಥದ್ದು ನಾನು ತಿಳ್ಕೊಂಡಿರ್ತಕ್ಕ ಸತ್ಯ. ಕೆಲವು ಜಾತ್ಯತೀತ ಪಕ್ಷಗಳಿದೆ, ಅದು ದುರ್ಬಲ ಜಾತ್ಯತೀತ ಪಕ್ಷಗಳು. ದುರ್ಬಲ ಜಾತ್ಯತೀತ ಪಕ್ಷದಿಂದ ಮತೀಯ ಕೋಮುವಾದ ಶಕ್ತಿಗಳನ್ನ ಎದುರಿಸಲಿಕ್ಕೆ ಆಗುವುದಿಲ್ಲ. ಕೋಮುವಾದ ಶಕ್ತಿಗಳನ್ನ ಎದುರಿಸಬೇಕಾದ್ರೆ ಬಲಿಷ್ಠ ಜಾತ್ಯತೀತ ಪಕ್ಷವನ್ನು ಬಲಿಷ್ಠಗೊಳಿಸ್ತಕ್ಕಂಥ ಅಗತ್ಯ ಇದೆ. ಆ ದೃಷ್ಟಿಯಲ್ಲಿ ಈ ದೇಶದಲ್ಲಿ ಕನ್ಯಾಕುಮಾರದ ಹಿಮಾಲಯದಲ್ಲಿ ಇರ್ತಕ್ಕಂಥ ಒಂದು ಬಲಿಷ್ಠ ಜಾತ್ಯತೀತ ರಾಜ್ಯ ಪಕ್ಷ ಒಂದಿದ್ರೆ ಅದು ಕಾಂಗ್ರೆಸ್ ಮಾತ್ರ ಹೊರತು ಬೇರೆ ಯಾವುದು ಅಲ್ಲ ಅಂತಕ್ಕಂಥ ಮಾತನ್ನ ನಾನು ಅದರಿಂದಾಗಿ ಈ ದೇಶದ ಭಾವೈಕ್ಯತೆ ಉಳಿಸ್ತಕ್ಕಂಥ ದೃಷ್ಟಿಯಲ್ಲಿ, ಮನುಷ್ಯ ಮನುಷ್ಯನ ವಿಶ್ವಾಸವನ್ನು ಹೆಚ್ಚಿಸ್ತಕ್ಕಂಥ ದೃಷ್ಟಿಯಲ್ಲಿ, ಮನುಷ್ಯ ಮನುಷ್ಯನ ನಂಬಿಕೆಗಳನ್ನ ಜಾಸ್ತಿ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಕಾಂಗ್ರೆಸ್ ಅನ್ನ ಸದೃಢಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಇವತ್ತು ನೀವು ಅಧಿಕಾರಕ್ಕೆ ಬಂದದ್ದನ್ನು ನೋಡಿದಿರಿ, ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಆಳ್ವಿಕೆ ಮಾಡಿದ್ದನ್ನ ನೋಡಿದ್ದೀರಿ, ಬಿಜೆಪಿ ಆಳ್ವಿಕೆಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ನಡೆಯಿತು ಅಂತ ಹೇಳೋದನ್ನ ನೋಡಿದ್ದೀರಿ. ಇವತ್ತು ಯಡಿಯೂರಪ್ಪನವರು ಪಕ್ಷ ಬಿಟ್ಟು ಬೇರೆ ಪಕ್ಷ ಕಟ್ಟಿರ್ತಕ್ಕಂಥ ನೋಡಿದ್ದೀರಿ. ಅವರ ಭ್ರಷ್ಟಾಚಾರದ ಹಗರಣಗಳು, ಅವರ ಮಂತ್ರಿಮಂಡಲದ ಮಂತ್ರಿಗಳ ಮೇಲೆ ಯಾವ ರೀತಿ ಹಗರಣಗಳಿತ್ತು ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಗಣಿ ಹಗರಣದ ಒಂದು ವಿಚಾರವಾಗಿ ನಮಗೆಲ್ಲ ಗೊತ್ತಿದೆ. ಮತ್ತೆ ಯಡಿಯೂರಪ್ಪ.
ಅವರು ಬಿಜೆಪಿ ಸೇರ್ತಾರೆ ಅನ್ನುವಂಥ ವದಂತಿಗಳು ಈಗ ನಾವು ಕೇಳ್ತಾ ಇದ್ದೀವಿ. ಬಹುಶಃ ಇದು ಯಾವುದೇ ವ್ಯಕ್ತಿಗಳು ಇವತ್ತು ಆ ಒಂದು ಪಕ್ಷದಲ್ಲಿರ್ತಕ್ಕಂಥವರು ಒಂದು ಭ್ರಷ್ಟಾಚಾರದ ಒಂದು ಹೆಸರನ್ನು ಪಡೆದಿರ್ತಕ್ಕ ಭ್ರಷ್ಟಾಚಾರವನ್ನ ಮಾಡಿ ಬಹುಶಃ ಈ ದೇಶದ ಒಂದು ರಾಜ್ಯದ ಈ ದೇಶದಲ್ಲಿ ಅತ್ಯಂತ ಒಂದು ಭ್ರಷ್ಟ ಸರ್ಕಾರ ಕಳೆದ ಅವಧಿಯಲ್ಲಿ ಬಂತು ಅಂತ ಹೇಳುವಂಥದ್ದು ನಾವು ಹೇಳ್ತೇವೆ. ಪಾರದರ್ಶಕ ಆಡಳಿತ ಕೊಡ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ವಿ. ಸಾಮಾಜಿಕ ನ್ಯಾಯ ಎಲ್ಲರಿಗೂ ಕೊಡಿಸ್ತೇವೆ.